Hello, welcome back to Karnataka Auction Properties. ಇವತ್ತು ನಾನು ಪ್ರತಿಯೊಂದು ಲೇಔಟನ್ನು ರಿವ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. I am starting with Davanagere, ಯಾಕೆಂದರೆ ಮಿಡ್ ಡಿಸ್ಟಿಕ್ ಇದೆ. ದಾವಣಗೆರೆಗೆ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಯಾಕೆಂದರೆ ಆಕ್ಷನ್ ಮತ್ತು ಅಲಾಟ್ಮೆಂಟ್ ಎರಡೂ ಇರೋದ್ರಿಂದ ದಾವಣಗೆರೆಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಬಟ್ ಈ ವಿಡಿಯೋದಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲ್ಲಿ ಇದೆ ಆ ಅಪ್ಲಿಕೇಶನ್ ಡೀಟೇಲ್ಸು, ಮತ್ತು ಹೇಗೆ ಫುಲ್ ಅಫಿಡೇಟನ್ನು ತುಂಬಬೇಕು with end to end all the ಸ್ಟೆಪ್ಸನ್ನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನೋಟಿಫಿಕೇಷನಲ್ಲಿ ಸ್ವಲ್ಪ ಜನಕ್ಕೆ ಇನ್ನೂ ಡೌಟ್ ಇದೆ, ಆ ಲಾರ್ಜರ್ ಡೌಟ್ ಇರೋ ಒಂದು ಎರಡು ಪಾಯಿಂಟನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಅಪ್ಲಿಕೇಶನ್ ಹೇಗಾಗಬೇಕು ಅಂತ ನಾನು ಸ್ಟೆಪ್ಸ್ ಹೇಳಲ್ಲ, ಡೈರೆಕ್ಟಾಗಿ ಜಸ್ಟ್ ಲೊಕೇಶನ್ ರಿವ್ಯೂ ನಿಮಗೋಸ್ಕರ ಹೇಗಿದೆ, ಎಲ್ಲಿದೆ, ಏನು ಡಿಸ್ಟೆನ್ಸಲ್ಲಿದೆ ಮಾತ್ರ ಮಾಡ್ತೀನಿ. ಇದರಲ್ಲಿ ಮಾತ್ರ ಎಂಡ್ ಟು ಎಂಡು ಇದೊಂದು ರೆಫರೆನ್ಸಾಗಿ ಇಟ್ಕೊಂಡು ಇದನ್ನು ನೀವು ರೆಫರ್ ಮಾಡಿದರೆ ಕಂಪ್ಲೀಟಾಗಿ ನೀವು ಒಂದು ಅಪ್ಲಿಕೇಶನ್ನ ಯಾವುದೇ ತೊಂದರೆ ಇಲ್ದಲೆ ನೀವೇ ಕುತ್ಕೊಂಡು ಮೊಬೈಲಲ್ಲಿ ಕೂಡ ಹಾಕ್ಬೋದು. ನಾನೀಗ ಇದು ವೀಡಿಯೋ ರೆಕಾರ್ಡಿಂಗು ಕೂಡ ಮೊಬೈಲಲ್ಲೇ ಮಾಡಿರೋದು. So let's get started. ನೀವೇನಾದರೂ ಇಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ನೋಡಿದ್ಮೇಲೆ ರಿವ್ಯೂ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಿಸ್ ಮಾಡಬೇಡಿ. ನೀವು ಯಾವ ಡಿಸ್ಟಿಕ್ಕಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಅದೇ ಲೊಕೇಶನ್ನ ಪಿಕ್ ಮಾಡ್ತೀನಿ. ತುಂಬ ಕಮ್ಮಿ ಟೈಮ್ ಇರೋದ್ರಿಂದ ನಾನು ಮೊದಲು ಅಲಾಟ್ಮೆಂಟಿಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಮುಗಿಸ್ಬಿಡ್ತೀನಿ. ಅದಾದಮೇಲೆ ಆಕ್ಷನ್ನಿಗೆ ಸಂಬಂಧಪಟ್ಟದ್ದು ಸ್ಟಾರ್ಟ್ ಮಾಡ್ತೀನಿ. ನೀವೇನಾದರೂ ಈಗ ಆಲ್ರೆಡಿ ಆಕ್ಷನ್ ಬಗ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದರೆ ಅದ್ರದ್ದು ಕೂಡ ಆಲ್ರೆಡಿ ವೀಡಿಯೋಸ್ ನಿನ್ನೆ ಹಾಕಿದ್ದೀನಿ, ನೀವು ಅದನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ತಡ ಮಾಡೋದು ಬೇಡ, ಕೆ ಎಚ್ ಬಿ ವೆಬ್ಸೈಟಿಗೆ ಹೋಗಬೇಕು. ವೆಬ್ಸೈಟಿಗೆ ಹೋಗಿ ರೀಡ್ ಮೋರ್ಗೆ ಹೋಗಿ ಈ allotted un notification to apply online application unallotted ಏನಿದೆಯಲ್ಲ ಇದನ್ನು ಓಪನ್ ಮಾಡಿ. ನಾನು ನಿಮಗೋಸ್ಕರ ಆಲ್ರೆಡಿ ಓಪನ್ ಮಾಡಿಟ್ಟಿದ್ದೀನಿ. ಸೊ ಅದಾದಮೇಲೆ ಅದು ಓಪನ್ ಆಗೋದ್ರೊಳಗಡೆ ನೋಟಿಫಿಕೇಷನ್ ಹೀಗಿದೆ. ತುಂಬ ಜನಕ್ಕೆ ಇದರಲ್ಲಿ ಏನು ಡೌಟ್ ಇದೆ ಅಂದರೆ, ಇ ಡಬ್ಲ್ಯೂ ಎಸ್ಸು ನೀವು ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಹಾಕೋಕ್ಕೆ ಪರ್ಮಿಷನ್ ಇರೋದು. L I G, M I G, H I G, H I G one and two. H I L I G ಅಂದರೆ lower income, mid income, high income, high income group two. L I G ಅಂದರೆ thirty forty site, nine by twelve. M I G ಅಂದರೆ thirty fifty, nine by fifteen. H I G one ಅಂದರೆ forty sixty, twelve by fifteen ಅಲ್ಲ twelve by eighteen. H I G two ಅಂದರೆ either it would be forty fifty sixty or fifty eighty according to that ಲೇಔಟಿಗೆ ಏನು ಪ್ಲ್ಯಾನಿಂಗ್ ಇರುತ್ತೋ ಅದ್ರ ಪ್ರಕಾರ ಮಾಡ್ತಾರೆ. ಅದರದ್ದು ಸ್ವಲ್ಪ ಐಡಿಯಾ ನಮಗೆ ಸಿಗೋದಿಲ್ಲ. ಸೊ ಆ ಥರ ಇದಿರುತ್ತೆ. ಸೊ ಇದರಲ್ಲಿ ಫೀಸ್ ನೋಡಿ, ಇಪ್ಪತ್ತೈದು ಸಾವಿರದ ಮುನ್ನೂರು, ಐವತ್ತು ಸಾವಿರದ ಐನೂರು, ಎಪ್ಪತ್ತಾರು ಸಾವಿರ. ಇದೇನು ಮುನ್ನೂರು, ಐನೂರು, ಸಾವಿರ, ಒಂದೂವರೆ ಸಾವಿರ, ಎರಡೂವರೆ ಸಾವಿರ ಇದೆಯಲ್ಲ, ಇದು ರೀಫಂಡ್ ಆಗೋದಿಲ್ಲ ಇನ್ ಕೇಸ್ ನಿಮಗೆ ಅಲಾಟ್ ಆಗಲಿಲ್ಲ ಅಂದರೆ. ಬಟ್ ರಿಮೈನಿಂಗ್ ಪೇಮೆಂಟ್ ಏನಿದೆಯಲ್ಲ, ಇ ಎಮ್ ಡಿ ಅಮೌಂಟ್ ಅಂದರೆ ನೋಂದಣಿ ಶುಲ್ಕ, ರೀಫಂಡ್ ಆಗಲ್ಲ. ಆರಂಭಿಕ ಠೇವಣಿ ನಿಮಗೆ ರೀಫಂಡ್ ಆಗುತ್ತೆ. ಸೊ ಲಾರ್ಜರ್ಲಿ ಎಲ್ಲೆಲ್ಲಿ ಅಪ್ಲಿಕೇಶನ್ ಇದೆ, ಏನೇನಿದೆ, ನಿಮ್ಗೆ ಆಲ್ರೆಡಿ ನಾನು ಹಳೆ ಫಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ನು ಕೂಡ ಇನ್ನೊಂದು ಸಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಈಗ ನಾವು ಇದರಲ್ಲಿ ಎರಡು ಇಂಪಾರ್ಟೆಂಟ್ ಪಾಯಿಂಟು ತುಂಬ ಡಿಸ್ಕಸ್ ಆಗ್ತಾ ಇದೆ. ಅದು ಪಾಯಿಂಟ್ ನಂಬರ್ ಒನ್ is ಮನೆ ಯಾವ ಔಟ್ರೇಟ್ ಸೇಲ್ ಇದು, ಅದು ಯಾವ ಕಂಡೀಷನ್ಲಿದೆ ಆ ಕಂಡೀಷನಲ್ಲಿ. ಪಾಯಿಂಟ್ ನಂಬರ್ ಸಿಕ್ಸ್ ಮತ್ತು ಸೆವೆನ್ ಸ್ವಲ್ಪ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಆಯಾ ಪ್ರವರ್ಗವಾರು ಅಡಿಯಲ್ಲಿ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸುವವರು ಅಂದರೆ ನೀವು S C, S T, B T, defence, government, central government, senior citizen, physical ಹಾಕೋರು ಅದರ ಪ್ರಕಾರ ನೀವು ದಾಖಲಾತಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅದಾದಮೇಲೂ ಕೂಡ ಸ್ವತ್ತುಗಳನ್ನು ಈಗಾಗಲೇ ಪ್ರವರ್ಗವಾರು ಮೀಸಲಾತಿಯಡಿಯಲ್ಲಿ ಅಡಿ ಹಂಚಿಕೆ ಮಾಡಿರುವುದರಿಂದ ಅರ್ಜಿಗಳನ್ನು ಅರ್ಜಿಗಳನ್ನು ಪ್ರವರ್ಗವಾರು ವಿಂಗಡಿಸದೆ ಎಲ್ಲ ಅರ್ಜಿಗಳನ್ನು ಒಟ್ಟಿಗೆ ಸೇರಿಸಿ ಈ ಲಾಟರಿ ಮಾಡಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಸೊ it means ಈ ಒಂದು if you apply under category, I don't think so they will consider it, because these are not a new layout. New layout ಮಾಡಬೇಕಾದ್ರೆ ಎಸ್ ಸಿಗೆ ಇಷ್ಟು, ಎಸ್ ಸಿಗೆ ಇಷ್ಟು, ಎಕ್ಸ್ಗೆ ಇಷ್ಟು, ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಇಷ್ಟು, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಅಂತ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಿಗೆ ಕ್ಯಾಟಗರಿ ಇರುತ್ತೆ. ನೂರಲ್ಲಿ ಐದು ಸೈಟ್ ಅವ್ರಿಗೆ, ಮೂರು ಸೈಟ್ ಅವ್ರಿಗೆ, ಜನ್ರಲ್ಗೆ ಒಂದು ಐವತ್ತು ಪರ್ಸೆಂಟ್ ಈ ಥರ ಇರುತ್ತೆ. ಅದು ತಿಳ್ಕೊಬೋದು. ಬಟ್ ಇದು ಆಲ್ರೆಡಿ ಉಳಿದಿರೋ ಐದೈದು ಸೈಟಿಗೆ, ಹತ್ತತ್ತು ಸೈಟಿಗೆ, ಐವತ್ತು ಸೈಟಿಗೆ ಈ ಥರ ಮಾಡೋದು ಸಮಂಜಸ ಅಲ್ಲ ಅನ್ನೋದು ಒಂದು ರೀತಿ ನನ್ನ ಅಂಡರ್ಸ್ಟ್ಯಾಂಡಿಂಗು. ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಬಟ್ if you still ಇದ್ದರೆ ಅದರಲ್ಲಿ ಅಪ್ಲೈ ಮಾಡಿ ತಿಳ್ಕೊಳ್ಳಿ. So this is very important. ಇದಾದಮೇಲೆ ಇದು ಕೆ ಎಚ್ ಬಿ ವೆಬ್ಸೈಟ್ ನೀವೇ ನೋಡ್ಕೊಂಬಿಡಿ ಇನ್ನೊಂದು ಸಲ. ಸೊ ನಾವು ಫಸ್ಟು ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ಹೇಳ್ತೀನಿ. ಅದಾದಮೇಲೆ ನಾನು ನಿಮಗೆ ಲೊಕೇಶನ್ನ ರಿವ್ಯೂ ಮಾಡ್ತೀನಿ. ಇನ್ನೂ ಓಪನ್ ಆಗಿಲ್ಲ. Just give me one second. K H B website ಯಾವಾಗಲೂ ಸ್ಲೋ ಇರುತ್ತೆ, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನೀವು ಅದು ಲೋಡ್ ಆಗುತ್ತೆ, ಬಂದಾಗ ನಿಧಾನಕ್ಕೆ ಆಪ್ರೇಟ್ ಮಾಡಿ. ಸೊ ಈ ಆನ್ಲೈನ್ ಸರ್ವೀಸಲ್ಲಿ ಆನ್ಲೈನ್ ಅಪ್ಲಿಕೇಶನ್ಗೆ ಹೋಗಿ. ಸೊ ಆನ್ಲೈನ್ ಅಪ್ಲಿಕೇಶನ್ಗೆ ಹೋದರೆ ಪ್ರತಿಯೊಂದು ಲೀಸ್ಟು ಕೂಡ ನಿಮ್ಮ ಎದುರುಗಡೆ ಬಂದುಬಿಡುತ್ತೆ. ಇನ್ನು ಮೂರ್ನಾಲ್ಕು ದಿವಸದಲ್ಲಿ ಪ್ರತಿಯೊಂದು ಲೇಔಟ್ದು ಲೇಔಟ್ ರಿವ್ಯೂ ಅಂತೂ ಮಾಡೇ ಮಾಡ್ತೀನಿ, ಎಲ್ಲಿದೆ ಅಂತ ಹುಡುಕಿಬಿಟ್ಟು. ಬಟ್ ಎಲ್ಲ ವೀಡಿಯೋ ಮಾಡಬೇಕಾದ್ರೆ ಪ್ರೊಸೆಸನ್ನು ನಾನು ಹೇಳಿರೋದಿಲ್ಲ. ನೀವು ಪ್ರೊಸೆಸ್ ಏನಾದರೂ ಬೇಕಂದರೆ ಈ ವಿಡಿಯೋನ ರೆಫರ್ ಮಾಡಬೇಕಾಗುತ್ತೆ. ಸೊ ಈಗ ನಾವು DAVANAGERE ಬಗ್ಗೆ ಮಾತಾಡೋದ್ರಿಂದ DAVANAGERE ಹೇಗೆ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ಕೊಡ್ತೀನಿ. So click on this DAVANAGERE. ನೀವು ಇದನ್ನು ಮೊಬೈಲಲ್ಲಿ ಕೂಡ ಹಾಕ್ಬೋದು, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸೊ ಮೊಬೈಲಲ್ಲಿ ನೀವು ನೋಡಿದ್ರೆ ಇದರಲ್ಲಿ ಟೋಟಲಾಗಿ ಮೂರು ಸೆಗ್ಮೆಂಟ್ ಇದೆ ಗೈಸ್. ಒಂದನೇದು ಅರ್ಜಿದಾರರ ಡೀಟೇಲ್ಸು, ಓಕೆ. ಎರಡನೇದು ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸು, ರೀಫಂಡಿಗೆ very very important. Third one documentation upload ಮಾಡೋ ಇದು. ಫೋರ್ತ್ ಒನ್ ಅಮೌಂಟ್ ಬರುತ್ತೆ, ರಿಜಿಸ್ಟರ್ ಮಾಡಿ ಪೇಮೆಂಟ್ ಮಾಡಿಬಿಡ್ಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಎಲ್ ಐ ಜಿ ಸೆಲೆಕ್ಟ್ ಮಾಡಿದೆ ಅಂತ ತಿಳ್ಕೊಳ್ಳಿ. ನಾವು ಕೆಳಗಡೆ ಬಂದರೆ ಫೀಸು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ಐನೂರು, ಆರಂಭಿಕ ಠೇವಣಿ ಐವತ್ತು ಸಾವಿರ ತೊಗೊಂಡುತ್ತೆ. ಐನೂರು ರಿಫಂಡ್ ಆಗಲ್ಲ, ಐವತ್ತು ಸಾವಿರ ರಿಫಂಡ್ ಆಗುತ್ತೆ ಅಲಾಟ್ಮೆಂಟ್ ಆಗಲಿಲ್ಲ ಅಂದರೆ. ಇನ್ ಕೇಸ್ ಅಲಾಟ್ ಆದರೆ ಅವರು ಕಳಿಸೋ ಅಲಾಟ್ಮೆಂಟ್ ಲೆಟರಲ್ಲಿ ಐವತ್ತು ಸಾವಿರ ಡಿಡಕ್ಟ್ ಮಾಡಿ ನಿಮಗೆ ಫೈನಲ್ ಪೇಮೆಂಟಿಗೆ ಇದನ್ನು ಕೇಳ್ತಾರೆ. ಕೆಟಗರಿ ಆಯಿತಾ? So H I G two ಇರೋ ಅಲ್ಲಿ ಒಂದೂವರೆ ಸಾವಿರ ಫೀಸ್ ಇರುತ್ತೆ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆರಂಭಿಕ ಠೇವಣಿ ಇರುತ್ತೆ, which is refundable. So ಇದು ಬಂದುಬಿಟ್ಟು ಇದಾಯಿತು. ಸೊ ಇನ್ನೊಂದು ಕೆಟಗರಿಯಲ್ಲಿ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನೀವು ಎಸ್ ಸಿ ಸೆಲೆಕ್ಟ್ ಮಾಡಿದ್ರೆ, ಓಕೆ ಇಲ್ಲಿ ಎಸ್ ಸಿ ಬೇಡ, ಜಸ್ಟ್ ಬ್ಲ್ಯಾಂಕ್ ಇಟ್ಟಿರ್ತೀನಿ. ನೀವು ಕೆಳಗಡೆ ಬಂದರೆ ಸೆಗ್ಮೆಂಟ್ ತ್ರೀಯಲ್ಲಿ ಬೈ ಡಿಫಾಲ್ಟಾಗಿ ನೀವು ಅಫಿಡೇಟ್ ಹಾಕಬೇಕು. ಅಫಿಡೇಟ್ ಡೌನ್ಲೋಡ್ ಮಾಡಿ ಏನು ಬರೀಬೇಕು ಅಂತ ಹೇಳ್ತೀನಿ. ಫೋಟೋ ಅಂತೂ ಬೈ ಡಿಫಾಲ್ಟ್ ಹಾಕಲೇಬೇಕು ಅಪ್ಲಿಕೆಂಟ್ದು. ಸೊ ಇನ್ ಕೇಸ್ ನೀವು ಈ ರಿಸರ್ವೇಷನಲ್ಲಿ ಸ್ಟೇಟ್ ಗೌರ್ಮೆಂಟ್ ತೊಗೊಂಡ್ಬಿಟ್ರೆ ಇಲ್ಲಿ ಇದು ಕೇಳುತ್ತೆ ಸ್ಟೇಟ್ ಗೌರ್ಮೆಂಟ್ದು I D card ಹಾಕಿ ಅಂತ ಹೇಳಿ. ಎಸ್ ಸಿ ತೊಗೊಂಡ್ರೆ S C certificate, S T ಏನೇನು ಕೆಟಗರಿ ಇದೆ ತೊಗೊಂಡ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆನ ಇಲ್ಲಿ ಲೋಡ್ ಮಾಡಬೇಕಾಗತ್ತೆ. ಅಂದರೆ ಮೂರು ದಾಖಲೆ ಒಂದು affidavit, photo and reserved certification, ಅದಕ್ಕೆ ಸಂಬಂಧಪಟ್ಟದ ಮಾಹಿತಿ ನೀವು ಇಲ್ಲಿ ಹಾಕಬೇಕು. ಸೊ ಈ ಥರ ನೀವು ನೋಡ್ಕೋಬೇಕು. Coming back to stage by stage guys, it is very very self explanatory. ಮೊಬೈಲಲ್ಲಿ ಹಾಕ್ಬೋದು. ಹೆಸರಿಗೆ ಹೆಸರು, ಫಾದರ್ ಹಸ್ಬೆಂಡ್ ಅದನ್ನು ಹಾಕಿ, ಜೆಂಡರ್ ಹಾಕಿ, ಡೇಟ್ ಆಫ್ ಬರ್ತ್ ಹಾಕಿ, I T PAN hockey, Aadhaar ಹಾಕಿ, ವಾರ್ಷಿಕ ಆದಾಯ ಹಾಕಿ. ನೋಡಿ, ವಾರ್ಷಿಕ ಆದಾಯ E W S category apply ಮಾಡ್ತಾಯಿದ್ರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟಲ್ಲಿ ಏನಿದೆಯಲ್ಲ ಅದನ್ನೇ ಹಾಕಿ. ಇನ್ ಕೇಸ್ ನೀವು L I G, M I G, H I G ಅಂದರೆ ನಿಮ್ದು ಏನು ಇನ್ಕಮ್ ಇದೆ ಅದೇ ಹಾಕಿ. ಅದಕ್ಕೇನು ಅವರು ಪ್ರೂಫ್ ಕೇಳೋದಿಲ್ಲ ಅಂದ್ಕೊತೀನಿ, ಪ್ರೂಫ್ ಕೇಳಲ್ಲ, ಅದಕ್ಕೂ ನೀವು ಹಾಕೋ ಸೈಟಿಗೂ ಸಂಬಂಧವೇನಿಲ್ಲ. ನೀವು ಬಂದರೆ ತಗೋ, ಅಲಾಟ್ಮೆಂಟ್ ಆದರೆ ನಿಮ್ಗೆ ತೊಗೊಳೋಷ್ಟು ಕೆಪಾಸಿಟಿ ಇರಬೇಕಷ್ಟೇ, ನೀವು ಫಸ್ಟ್ ಟೈಮ್ ಆಗಿರಬೇಕು. ಸೊ ರಿಲಿಜನ್ನು, ಸ್ಟೇಟ್ ಗೌರ್ಮೆಂಟು, ವಾಸವಾಗಿರೋದು, ನಿಮ್ಮ ಅಡ್ರೆಸ್ಸು ಮ್ಯಾಚ್ ಮಾಡಿ. ನಿಮ್ಮದು ಆಧಾರ್ ಅಡ್ರೆಸ್ಸು ಏನಾದರೂ ಬೇರೆ ಇದ್ದು, ನೀವು ಕರೆಂಟ್ ಕಮ್ಯುನಿಕೇಷನ್ ಅಡ್ರೆಸ್ ಏನಾದರೂ ಬೇರೆ ಇದ್ದರೆ ನೀವು ಕಮ್ಯುನಿಕೇಷನ್ ಅಡ್ರೆಸ್ಸು ಹಾಕ್ಬೋದು, ಇಲ್ಲ ಆಧಾರ್ ಅಡ್ರೆಸ್ಸು ಹಾಕ್ಬೋದು. ಬಟ್ ಈ ಅಡ್ರೆಸ್ಸು ಕಮ್ಯುನಿಕೇಷನ್ ಅಡ್ರೆಸ್ ಆಗಿರುತ್ತೆ, ನಾಳೆ ಎಲ್ಲ ಡಾಕ್ಯುಮೆಂಟ್ ಅಲ್ಲಿಗೆ ಹೋಗುತ್ತೆ. ಅದನ್ನು ಕೇರ್ಫುಲ್ ಹಾಕಿ, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ನಾವು ನೀವು ಬ ದಾವಣಗೆರೆಯವರಾಗಿ ನಿಮ್ಮದು ಆಧಾರ್ ಕಾರ್ಡ್ ಇನ್ನೂ ದಾವಣಗೆರೆಯಲ್ಲೇ ಇದ್ದು, ನೀವು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದು, ಬೆಂಗಳೂರಲ್ಲಿ ಏನಾದರೂ ನಿಮ್ಮದು ಅಡ್ರೆಸ್ ಇದ್ದರೆ ಕಮ್ಯುನಿಕೇಷನ್ಗೆ ಅದನ್ನು ಹಾಕಿದರೆ ಇಲ್ಲಿ ಬರುವಂಥ ಡೀಟೇಲ್ಸ್ ಎಲ್ಲ ಇಲ್ಲಿಗೆ ಬರುತ್ತೆ. ಇಲ್ಲಿ ಹಾಕೋ ಡೀಟೇಲ್ಸು ಮುಂದೆ ಯಾವುದೋ ಡಾಕ್ಯುಮೆಂಟೇಷನ್ಗೆ ಏನು ತೊಂದರೆ ಆಗಲ್ಲ, ಅದನ್ನು ನೆನಪಿಟ್ಟಲ್ಲಿ ಇಟ್ಕೊಳ್ಳಿ. ಸೊ ಎರಡನೇದು ಬ್ಯಾಂಕ್ ಡೀಟೇಲ್ಸ್ ಗೈಸ್. ಬ್ಯಾಂಕ್ ಹೆಸರು, I F S C code, branch name, account ಡೀಟೇಲ್ಸ್ನ ನೀಟಾಗಿ ನಾಲ್ಕು ಸಲ ವೆರಿಫಿಕೇಷನ್ ಮಾಡಿ ಹಾಕಿ. ಯಾಕೆಂದರೆ ಇನ್ ಕೇಸ್ ಅಲಾಟ್ ಆಗಲಿಲ್ಲ ಅಂದರೆ ಇಲ್ಲಿಂದನೇ ಈ ಅಕೌಂಟಿಗೆ ರೀಫಂಡ್ ಆಗೋದು ಆಟೋಮೆಟಿಕ್ಕಾಗಿ, ವಿತಿನ್ ಮಂತ್ ಆರ್ ಟೂ ಮಂತ್ಸಲ್ಲಿ ಮಾಡ್ತಾರೆ. ಇಲ್ಲೇನಾದರೂ ತಪ್ಪು ಮಾಡಿದ್ರೆ ರಿಫಂಡ್ ಆಗಲ್ಲ. ರೀಫಂಡ್ ಆಗಲಿಲ್ಲ ಅಂದರೆ ನೀವು ಬೆಂಗಳೂರು ಬ್ರ್ಯಾಂಚಿಗೆ ಬರಬೇಕು, ಮ್ಯಾನ್ಯುವಲಾಗಿ ಅಕೌಂಟ್ ಡೀಟೇಲ್ಸ್ ಹಾಕಬೇಕು, ಅಪ್ಲಿಕೇಶನ್ ಕೊಡಬೇಕು, ತುಂಬ ಲೆಂತಿ ಪ್ರೊಸೆಸ್ ಇರುತ್ತೆ. ಟಿ ಡಿ ಎಸ್ ಟಾಸ್ಕು ಹಾಕೋಬೇಕಾದ್ರೆ ಕ್ಲಿಯರ್ ಆಗಿರಲಿ.
So application documentation is very simple. Affidavit, Aadhaar, sorry affidavit and followed by photo and category certificate ಏನು ಸೆಲೆಕ್ಟ್ ಮಾಡ್ತೀಯ. ಸೊ ಅದಾದಮೇಲೆ ಸೊ ಅಫಿಡೇಟ್ ನಾನು ನಿಮಗೆ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನೋಡಿ ಗೈಸ್. ಅಫಿಡೇಟಲ್ಲಿ ಏನೂ ಇಲ್ಲ, ಸಿಂಪಲ್. ನಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು, ನೀವು ಯಾವ ಕೆಟಗರಿಗೆ ಹಾಕ್ತಾ ಇದ್ದೀರಾ, ಯಾವ ಪ್ರೊಜೆಕ್ಟಿಗೆ ಹಾಕ್ತಾ ಇದ್ದೀರಾ, ನೋಟಿಫಿಕೇಷನ್ ನಂಬರ್ ಕೂಡ ಹಾಕಬೇಕು. ನೋಟಿಫಿಕೇಷನ್ ನಂಬರು ನಾನೇನು ಓದಿದೆ ಅಲ್ವಾ, ಯಾವುದದು ಲೀಸ್ಟು ನಿಮಗೆ ಡೌನ್ಲೋಡ್ ಮಾಡಿ ಓದಿದೆ ಅಲ್ವಾ. ಸೊ ಇದನ್ನು ನೀವು ಕೆಳಗಡೆ ಫುಲ್ ಮೇಲ್ಗಡೆ ಬಂದರೆ ಫಸ್ಟ್ ಪೇಜಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅನ್ಕೊತೀನಿ. Let me show you that. Yeah, so advertisement Karnataka ಗೃಹ ಮಂಡಳಿ ಕ ಹಂಚಿಕೆ ಸ್ಲ್ಯಾಶ್ ಪ ಪ್ರ ಟ್ವೆಂಟಿ ಫೋರ್, ಇದನ್ನು ಬರಿಬೇಕು ನೀವು. ಬರೀದೇ ಇದ್ದರೂ ನಡೆಯುತ್ತೆ, just put allotment twenty four twenty five ಹಾಕಿದ್ರೆ ನಡೆಯುತ್ತೆ. ಇಲ್ಲ ಸರ್ ನಾನು ನೀಟಾಗಿ ಬರಿತೀನಿ ಅಂದರೆ ಇದನ್ನು ಬರೆದು ಬಿಡಿ ಅಲ್ಲಿ. ಸೊ ಇದು ಇಂಪಾರ್ಟೆಂಟು. ಸೊ ಅದಾದಮೇಲೆ ಲಾರ್ಜರ್ಲಿ ಕೇಳಿದ question, I affirm that I family members resident about noted. ಹಾಂ, ಸಿ ಇದೇನಾಗುತ್ತೆ ಅಂದರೆ ತುಂಬ ಜನ ಕ್ವಶನ್ಸ್ ಕಾಮನ್ಲಿ ಏನು ಅಂದರೆ, ಸರ್ ನಮ್ಮ ಊರಲ್ಲಿ ನಮ್ಮ ಮನೆ ಇದೆ, ನಮ್ಮ ಅಪ್ಪಂದು, ಬಟ್ ನಾನು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ದುಡಿತಾ ಇದ್ದೀನಿ, ನಾನು ಅಪ್ಲೈ ಮಾಡ್ಬೋದಾ? I think you can apply. ನೀವು ರೆಂಟ್ ಕೊಡ್ತಾ ಇದ್ದರೆ ರೆಂಟ್ ಹಾಕಿ, ನೀವು ಯಾರ್ದೋ ನೆಂಟರ ಮನೇಲಿದ್ದರೆ ಅದು ಹಾಕಿ, ಪಿ ಜಿಯಲ್ಲಿದ್ದರೆ ಅದನ್ನು ಹಾಕಿ, ಇಲ್ಲ ನೀವು ಮ್ಯಾರಿಡ್ ಆಗಿ ನೀವು ನಿಮ್ದೇನಿದೆ ಅದು ಹಾಕಿ. ರೆಂಟ್ ಏನಾದರೂ ನೀವು ಕೊಡ್ತಾ ಇಲ್ಲ ಸರ್ ನಮ್ಮ ಸ್ವಂತ ಮನೆ ಇದೆ ಅಂತಂದರೆ I don't know how they will deal it, but ಈ ಪಾಯಿಂಟ್, ಈ ರೆಂಟಿಂಗ್ ಪಾಯಿಂಟನ್ನು ತೆಗೆದು ನೀವು ಅದನ್ನು ಬೇಕಾದರೆ ಮೆನ್ಷನ್ ಮಾಡಿ, we are staying in our parents house ಅಂತ ಆ ಥರ ಹಾಕಿ. ಬಟ್ ಆ ಥರ ಇದುವರೆಗೂ ಯಾರೂ ಹಾಕಿಲ್ಲ. I think largely ನನಗೆ ಸರ್ ನಾನು ಅವ್ರ ಮನೇಲಿದ್ದೀನಿ, ಇವ್ರ ಮನೇಲಿದ್ದೀನಿ, ಫ್ರೆಂಡ್ಸ್ ಎಲ್ಲ ಇದ್ದೀವಿ, ಎಷ್ಟು ರೆಂಟ್ ಹಾಕಲಿ, ಪ್ರೂಫ್ ಕೇಳ್ತಾರಾ, ಈ ಥರ ಕಾಮನ್ ಕ್ವಶನ್ಸ್ ಎಲ್ಲ ಇದೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ, ಅದೇನು ರಿಯಾಲಿಟಿ ಇದೆ ಅದನ್ನು ಹಾಕಿ. ಸೊ ಇನ್ನು ಉಳ್ಕಿದ್ದೆಲ್ಲ ಬೇಸಿಕ್ಕು. ಇದನ್ನು ತುಂಬ ಜನ ಸರ್ ಅಫಿಡೇಟನ್ನು ನಾನೇ ಸೆಲ್ಫ್ ಅಟೆಸ್ಟೆಡ್ ಮಾಡಲ. See on a given process during the ಪ್ರೊಸೆಸಲ್ಲಿ ನೀವು ಇದನ್ನು original affidavit with notary lawyer stamp ಪೇಪರಲ್ಲಿ ಮಾಡಿಸ್ಲೇಬೇಕು, ಕೇಳೇ ಕೇಳ್ತಾರೆ. ಓಕೆ, ಸೊ ಹಾಗಾಗಿ ಈಗ ಬೇಕಾದರೆ ಹಾಕೋಂಗಿದ್ರೆ ಹಂಗೆ ಹಾಕಿ ಫಿಲ್ ಮಾಡಿ, but over the period of time ನಾಳೆ ಬಂದಾಗ ಇದನ್ನು ಸಬ್ಮಿಟ್ ಮಾಡಲೇಬೇಕು. ಸೊ ಆವಾಗ ನೀವು ಟ್ವೆಂಟಿ ರುಪೀಸ್ ಇಲ್ಲ ಹಂಡ್ರೆಡ್ ರುಪೀಸ್ ಅವ್ರು ಯಾವ ಯಾವುದು ಸ್ಮಾಲ್ ರೆಮ್ಯುನರೇಷನ್ ಯಾವ್ದು ಕೊಡ್ತಾ ಇದ್ದಾರೆ ಅದನ್ನು ತೊಗೊಂಡು ಫಸ್ಟ್ ಪಾರ್ಟಿ ನೀವು, second party K H B content ಎಲ್ಲ ರೈಟ್ ಮಾ ರೈಟ್ ಬರೆದ್ಬಿಟ್ಟು ನೀವು ಅದನ್ನು ಸಿಗ್ನೇಚರು ಡೇಟೆಲ್ಲ ಹಾಕಿ ನೋಟ್ರಿ ಮಾಡಿಸಿ ಇಟ್ಕೊಂಡು ಈಗಲೇ ಹಾಕಿದರೆ ಒಳ್ಳೆಯದು, ನಾಳೆ ಇದಾಗೋಕೆ ಮೊದಲು. ಸೊ ಇಷ್ಟಿದೆ, ಅದ್ರ ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ. ಸೊ ಇದಾದ ಮೇಲೆ ಲೊಕೇಶನ್ ಹೋಗಬೇಕಂದ್ರೆ ಸಿಂಪಲ್ ನಾವು ಹಾಂ ಓಕೆ ಇನ್ನೊಂದು ಹೇಳೋದೇ ಮರ್ತುಬಿಟ್ಟೆ, I am extremely sorry, just let me. So ಇದನ್ನೆಲ್ಲ ಲೋಡ್ ಮಾಡಿದಾದಮೇಲೆ ಎಷ್ಟೋ ಜನ ಬಂದುಬಿಟ್ಟು ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದಾರೆ. ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಅಪ್ಲಿಕೇಶನ್ ಫುಲ್ಲು ಸಬ್ಮಿಟ್ ಆಗಿರೋದಿಲ್ಲ. ನೀವು ರಿಜಿಸ್ಟರ್ ಕ್ಲಿಕ್ ಮಾಡಿ ಅದು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ, ಪೇಮೆಂಟ್ ಪೇಜ್ಗೆ. ಅಲ್ಲಿ ಏನೇನು ಪೇಮೆಂಟ್ ಮೋಡ್ ಇದೆಯಲ್ಲ, credit card, debit card, net banking ಮಾಡಿದ್ರೆ ತುಂಬ ಒಳ್ಳೆಯದು. ಟ್ರಾನ್ಸಾಕ್ಷನ್ ರೆಕಾರ್ಡಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆದ ತಕ್ಷಣ ನಿಮಗೆ payment has been successful, your application number K H B K U D zero zero one six ಅಂತ ಬಂದುಬಿಡುತ್ತೆ. ಇನ್ ಕೇಸ್ ನಾನು ಇದನ್ನು ಮಾಡಿದ್ರೆ ಅದೇ ಬಂದುಬಿಡುತ್ತೆ. ಅದು ಬಂದಾಗ you are successfully done ಅಂತ ಹೇಳಿ ನಿಮಗೆ ಯಾವುದೇ ಥರ ಎಸ್ ಎಮ್ ಎಸ್ ಬರೋಲ್ಲ, ಯಾವುದೇ ಥರ ಇಮೇಲು ಕೂಡ ಬರೋದಿಲ್ಲ. ತುಂಬ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮ್ಗೇನಾದರೂ ನಿಮ್ಮ ಅಪ್ಲಿಕೇಶನ್ ಮಾನಿಟ್ರ್ ಮಾಡಬೇಕು, ಥ್ರೂ ಔಟ್ the project ನಿಮಗೆ ಹೆಲ್ಪ್ ಬೇಕಂದರೆ ಬನ್ನಿ. ಪ್ರತಿಯೊಂದು ಪ್ರಾಜೆಕ್ಟಿಗೂ ನಮ್ಮ ಹತ್ರ ಗ್ರೂಪ್ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ end to end property registration ಆಗೋವರೆಗೂ ಎನಿ ಡೌಟ್ ಇದ್ದರೆ ನಾವೇ ಕಸ್ಟಮರ್ ಕೇರ್ ಥರ ನಿಮ್ಮ ಕೆ ಎಚ್ ಬಿಗೆ ಸಂಬಂಧಪಟ್ಟಿದ್ದ ಎಲ್ಲ ಡೌಟ್ನ ನಾವು ಸಾರ್ಟ್ ಮಾಡ್ತೀವಿ. Step by step, time by time ಏನೇ ಪ್ರೊಸೆಸ್ ಬಂದರೂ ನಾವು ಹೆಲ್ಪ್ ಮಾಡ್ತೀವಿ. ವಿತ್ ಒನ್ ಟೈಮ್ ಫೀಸ್ ಇರುತ್ತೆ. ನಿಮ್ಗೆ ಯಾವ ಥರ ಹೆಲ್ಪ್ ಬೇಕು ಅದ್ರ ಮೇಲೆ ನಾವು ಫೀಸನ್ನು ಡಿಸೈಡ್ ಮಾಡ್ತೀವಿ. ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಮಾತಾಡಿ ನಮ್ಮ ಹತ್ರ. ಸೊ ಒಬ್ಬರು ರಿಜಿಸ್ಟರ್ ಮಾಡಿದರೆ ಯಾಕೆ ಸರ್ ಆಗಲ್ಲ ಅಂತ ತುಂಬ ಜನ ಕೇಳಿದ್ದಾರೆ. ಸೊ ನೀವು ಝೊಮ್ಯಾಟೊ ಬಿರಿಯಾನಿ ಆ್ಯಪಲ್ಲಿ ನಾಲ್ಕು ಬಿರಿಯಾನಿ ಕಾರ್ಟಲ್ಲಿ ಇಟ್ಟರೆ ನಿಮ್ಗೆ ಅದು ಮನೆಗೆ ಬರಲ್ಲ. ಕಾರ್ಟಲ್ಲಿ ಹಾಕಿ ಅದನ್ನು ಪೇಮೆಂಟ್ ಮಾಡಿ ಸಕ್ಸಸ್ ಆದರೆ ಮಾತ್ರ ಹೇಗೆ ಮನೆಗೆ ಬರುತ್ತೋ. ಇವನ್ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಕೂಡ ಕಾರ್ಟಲ್ಲಿ ಇಟ್ಟರೆ ಬರಲ್ಲ. ಸಕ್ಸಸ್ಫುಲ್ ಪೇಮೆಂಟ್ ಮಾಡಿ ಅಡ್ರೆಸ್ಸೆಲ್ಲ ಹಾಕಿದರೆ ಡೆಲಿವರಿ ಆದಂಗೆ. ಇಲ್ಲಿ ಕೂಡ ರಿಜಿಸ್ಟರ್ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಲೇಬೇಕು. ನಾನು ಪ್ರೀವಿಯಸ್ಲಿ ಅಬ್ಸರ್ವ್ ಮಾಡ್ದಂಗೆ ಎಷ್ಟೋ ಜನ ನನಗೆ ಕಾಲ್ ಮಾಡಿದರು, ಸರ್ ನಾನು ರಿಜಿಸ್ಟರ್ ಕ್ಲಿಕ್ ಮಾಡಿದ್ದೆ, ನನ್ನ ಹೆಸರೇ ಬಂದಿಲ್ಲ ಅಂಥೇಳಿ. ಒಂದು ಪ್ರತಿಯೊಂದು ಪ್ರಾಜೆಕ್ಟಿಗೂ ಒಂದು ಹತ್ತು ಹತ್ತು ಕಾಲ್ ಅಂತೂ ಇದ್ದೇ ಇರುತ್ತೆ ನನಗೆ. ಸರ್ ನಾನು ಹಾಕಿದ್ದೆ ಅಂತ ಕೇಳಿ ಪೇಮೆಂಟ್ ಮಾಡಿದ್ರಾ ಅಂತ ಕೇಳಿದ್ರೆ, ಇಲ್ಲ ಸರ್ ಪೇಮೆಂಟು ಅವರು ಮುಂದೆ ಮಾಡೋದಲ್ವಾ ಅಂತ ಈ ಥರ ಕನ್ಫ್ಯೂಷನ್ ಇತ್ತು. ಸೊ ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇರಲಿ. So next let's go to Davanagere ಲೊಕೇಶನ್ಗೆ ಹೋಗೋಣ ಬನ್ನಿ. ದಾವಣಗೆರೆ ಎಲ್ಲ ರೆಡಿ ಇಟ್ಟಿದ್ದೆ ನಾನು ನಿಮಗೋಸ್ಕರ. Yeah guys, Davanagere it's very beautiful ಆಗಿದೆ ನೋಡಿ. ಇದೇ ಮೇಯ್ನ್ ದಾವಣಗೆರೆ ಇರೋದು. ಈ ಒಳಗಡೆ ಏನಿದೆಯಲ್ಲ ಅಮರಾವರ ಗೆರೆ, ಇದು ಒಳಗಡೆ ಹೋಗೋದು. ಇದು ನಮ್ಮದು ಬೈಪಾಸು. ನಾನೇನು ನಿಮಗೆ ಮಿಡ್ಲಲ್ಲಿ ತೋರಿಸ್ತಾ ಇಲ್ಲ. ವಿದ್ಯಾನಗರ ಇಲ್ಲೆಲ್ಲ ಬಂದುಬಿಟ್ಟು ಶಾಮನೂರವ್ರದ್ದು ಹಾಸ್ಪಿಟಲ್ಸು, ಕಾಲೇಜೆಲ್ಲ ಇದೆ. ಸೊ ಹಾಗೆ ಫರ್ದರ್ ಬಂದರೆ ಎಲಿಮೆಂಟ್ಸ್ ರೆಸ್ಟೋರೆಂಟ್ ಇದೆ. ಪುನಃ ಬೆಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾವಿ ಹೋಗೋರಿಗೆಲ್ಲ ಈ ರೋಡ್ ತುಂಬ ಫೆಮಿಲಿಯರು. ಸೊ ಇದನ್ನೆಲ್ಲ ದಾಟದ ಮೇಲೆ ಬರೋದೇ Kudwad K H B layout. Currently ತುಂಬ ದೊಡ್ಡದು, ಒನ್ ಕಿಲೋಮೀಟರ್ ಸ್ಟ್ರೆಚ್ಚಲ್ಲಿದೆ, ಬೈಪಾಸಿಗೆ ಅಟ್ಯಾಚ್ ಆಗಿದೆ. ಓಕೆ, ಸೊ ಇಲ್ಲಿ ಇದೇ ಪ್ರಾಪರ್ಟಿಲಿ ಅಲಾಟ್ಮೆಂಟು ಇದೆ. ನಾನೀಗ ಅಲಾಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಕ್ಷನ್ನು ಇದೆ. ಆಕ್ಷನ್ ಬಗ್ಗೆ ನಾನು ವೀಡಿಯೋ ಕೂಡ ಹಿಂದೆ ಹಾಕಿದ್ದೀನಿ, ಅದನ್ನು ನೋಡ್ಕೊಂಬಿಡಿ. ಸೊ ನಿಮಗೆ ಎಕ್ಸಾಕ್ಟ್ಲಿ ಎಲ್ಲಂದರೆ ಇಲ್ಲಿ ಡಿಸ್ಟಿಕ್ ಕೋರ್ಟ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ದಾವಣಗೆರೆದು. Davanagere proposed new district court ಅಂಡರ್ ಕನ್ಸ್ಟ್ರಕ್ಷನ್ ಇಲ್ಲಿದೆ. ಎಕ್ಸಾಕ್ಟ್ಲಿ ಅದರ ಹಿಂದೆ ಬರುವಂಥ ಲೇಔಟ ಇದು. ಸೊ ಅಲಾಟ್ಮೆಂಟ್ ಇದ್ದಾಗ ಕಾಮನ್ ಕ್ವಶನ್ಸ್ ನನಗೇನು ಬಂತು ಅಂದರೆ, ಸರ್ ಇಪ್ಪತ್ತು ಸೈಟ್ ಇದೆಯಲ್ಲ ಅದು ಎಲ್ಲಿದೆ ಏನು ಅಂತ ತಿಳ್ಕೊಬೋದಾ ಅಂತ ಕೇಳಿದ್ದಾರೆ. ಅಲಾಟ್ಮೆಂಟ್ ಇದ್ದಾಗ ಆ ಥರ ಹೇಳಲ್ಲ. ಪ್ರತಿಯೊಂದು ಸೈಟಿಗೂ ನಂಬರ್ ಆಫ್ ಅಪ್ಲಿಕೇಶನ್ ಜೊತೆ ಲಾಟ್ರಿ ಮಾಡಿದಾಗ ಯಾರಿಗೆ ಯಾವ ಸಿಗುತ್ತೋ ಅದನ್ನು ಕೊಟ್ಬಿಡ್ತಾರೆ. I completely understand ನಿಮಗೆ ಈಸ್ಟ್ ಬೇಕು, ನಾರ್ತ್ ಬೇಕು, ವೆಸ್ಟ್ ಬೇಕು, ಸೌತ್ ಬೇಕು ಅಂತ ಇರುತ್ತೆ. ಬಟ್ ಅದೆಲ್ಲ ಏನಂದರೆ ಕೆಲವೊಂದು ಅಲಾಟ್ಮೆಂಟಲ್ಲಿ ಅಷ್ಟೊಂದು ಡಿಮ್ಯಾಂಡ್ ಇದ್ದರೆ ನಿಮಗೆ I think ನೀವು ಅಲಾಟ್ಮೆಂಟಿಗೆ ಹಾಕೋದು ಉಪಯೋಗ ಇಲ್ಲ. I think ನೀವು ಆಕ್ಷನ್ ಪಾರ್ಟಿಸಿಪೇಟ್ ಮಾಡಿ ಯಾವ ಸೈಟು ಯಾವ ಫೇಸಿಂಗ್ ಅಂತ ಎಲ್ಲ ಇರುತ್ತಲ್ಲ ಅಲ್ಲೇ ತೊಗೊಳೋದು ಒಳ್ಳೆಯದು. ಅಲಾಟ್ಮೆಂಟ್ ಹೆಂಗೆ ಅಂದರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಥರ ಇದ್ದಂಗೆ. ಅದರಲ್ಲಿ ಡಿಮ್ಯಾಂಡ್ ಇದ್ದರೆ ಸ್ವಲ್ಪ ಕಷ್ಟ. But if you're someone ನಿಮ್ಮ ಹತ್ರ ಟೈಮ್ ಇದೆ, ತಿಳ್ಕೊಬೇಕು ಏನೇನಿದೆ ಏನೇನಿಲ್ಲ ಅಂತ ಅನ್ನೋದಾದರೆ ನೀವು ಡಿಸ್ಟಿಕ್ ಕೆ ಎಚ್ ಬಿ ಆಫೀಸ್ಗೆ ಹೋಗಿ, ಸರ್ ಈ ಥರ ಅಲಾಟ್ಮೆಂಟ್ ಬಿಟ್ಟಿದ್ದೀರಲ್ಲ ಯಾವ್ಯಾವ ಸೈಟ್ ಇದೆ ನಮ್ಗೆ ಮ್ಯಾಪ್ ಕೊಡಿ, ಹೈಲೈಟ್ ಮಾಡಿಕೊಡಿ, ಅವ್ರು ಕೊಟ್ಟರೆ ಇಸ್ಕೊಳ್ಳಿ, ಅದರಲ್ಲೇನು ತಪ್ಪೇನಿಲ್ಲ. So that should be the best. ಅದ್ರ ಮೇಲೆ ಕೂಡ ಅದನ್ನು ಅದನ್ನು ಕೊಟ್ಟರೂ ಕೂಡ ಇಪ್ಪತ್ತೈದು ಸೈಟಲ್ಲಿ ಇದ್ದಿದ್ದಿದೆ ಅಂಥೇಳಿ ನೀವು ಇದೇ ಬೇಕು ಅಂತ ಹೇಳಿ ತೊಗೊಳಕ್ಕಾಗಲ್ಲ. ಯಾಕಂದರೆ ಯಾವ ಸೈಟ್ ಯಾರಿಗೆ ಹೋಗುತ್ತೆ ಅನ್ನೋದೇ it's ಮಿಸ್ಟ್ರಿಯಲ್ಲಿ. ಸೊ ಹಾಗಾಗಿ that's a random question, looks to be ನನಗೆ ತುಂಬ ವೇರ್ಡ್ ಅನ್ನಿಸ್ತು. ಬಟ್ ಸ್ಟಿಲ್ ಆ ಇನ್ಫಾರ್ಮೇಷನ್ನ ಕೆ ಎಚ್ ಬಿ ಕಡೆಯಿಂದ ತೊಗೋಬೋದು ಅನ್ನೋದೇ ನನ್ನ ಇದು. So on that note I think we have covered all the basic topics. So ಯಾರಾದರೂ ಅಪ್ಲೈ ಮಾಡ್ತಿದ್ರೆ I wish you all the best everyone. ನಿಮ್ಮ ಹತ್ರ ಏನಾದರೂ ಈ ರಿವ್ಯೂ ಈ ವಿಡಿಯೋ ಹೇಗಿತ್ತು ಹೇಳಿ, ನೆಕ್ಸ್ಟ್ ವೀಡಿಯೋಗಳೆಲ್ಲ ಲೊಕೇಶನ್ ಹಾಕ್ತೀನಿ, ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ತಿಳಿಸಿ, ಅದನ್ನು ಕೂಡ ಕ್ವಿಕ್ಕಾಗಿ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. Thank you guys, thank you. ಇಲ್ಲಿವರೆಗೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.